ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು SUBSCRIBE ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಫೆಬ್ರವರಿ 22, 2025ರ ರಾಶಿ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೇಷರಾಶಿ. ಈ ದಿನ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯವಾಗುತ್ತದೆ. ಕೆಲಸದಲ್ಲಿ ಯಶಸ್ಸು ನಿಮಗೆ ಒಲಿಯಬಹುದು. ಆತ್ಮವಿಶ್ವಾಸದಿಂದ ಎಲ್ಲವನ್ನೂ ಸಾಧಿಸಬಹುದು. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಾಣಬಹುದು. ಸ್ನೇಹಿತರಿಂದ ಬೆಂಬಲ ಸಿಗಲಿದೆ. ಮಹತ್ವದ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ನಿಮ್ಮ ಗುರಿಗಳನ್ನು ಸಾಧಿಸಲು ಸಂಕಲ್ಪ ಅಗತ್ಯವಾಗಿರುತ್ತದೆ. ನೀವು ಇಂದಿನ ಆರೋಗ್ಯದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ನೀವು ದಿನದ ಪ್ರಾರಂಭದಲ್ಲಿ ಚುರುಕಾಗಿ ಇದ್ದರೂ ದಿನದ ಕೊನೆಯ ಹೊತ್ತಿಗೆ ಕೆಲವೊಂದು ಆತಂಕ ಅಥವಾ ಶರೀರದಲ್ಲಿ ಸೌಕರ್ಯವಿಲ್ಲದ ಅನುಭವವಾಗಬಹುದು. ಆಹಾರದಲ್ಲಿ ಸಮತೋಲನ ಇರಿಸಿಕೊಳ್ಳಿ ಮತ್ತು ಹೆಚ್ಚಾಗಿ ನೀರು ಸೇವಿಸುವುದು ಉತ್ತಮ. ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಇಂದು ಚೇತರಿಸಿಕೊಳ್ಳಲಿದೆ. ಯಾವುದೇ ಸಹಾಯವಿಲ್ಲದೆ ನೀವು ಸ್ವತಃ ಹಣ ಗಳಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೀರಿ. ಹಳೆಯ ಬಾಕಿಗಳನ್ನು ವಸೂಲಿ ಮಾಡುವ ಅವಕಾಶ ಒದಗಬಹುದು. ವ್ಯಾಪಾರದಲ್ಲಿ ಇರುವವರು ಹೊಸ ಒಪ್ಪಂದಗಳನ್ನು ಮಾಡಬಹುದು. ಆದರೆ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಎರಡು ಬಾರಿ ಯೋಚಿಸುವುದು ಸೂಕ್ತ. ನೀವು ನಿಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರಿಂದ ಹೆಚ್ಚಿನ ಬೆಂಬಲ ಪಡೆಯುವಿರಿ. ಇದರಿಂದ ಹೊಸ ಉತ್ಸಾಹ ಮತ್ತು ಆತ್ಮವಿಶ್ವಾಸ ನಿಮ್ಮೊಳಗೆ ಮೂಡಲಿದೆ. ಮನೆಯವರು ನಿಮ್ಮ ಆಲೋಚನೆಗಳಿಗೆ ಒಪ್ಪಿಕೊಳ್ಳಬಹುದು. ಆದ್ದರಿಂದ ಯಾವುದೇ ಸಂಭಾಷಣೆ ಮುಂದೂಡದೆ ಇಂದು ಅವರೊಂದಿಗೆ ಚರ್ಚೆ ನಡೆಸುವುದು ಉತ್ತಮ. ನಿಮ್ಮ ಪ್ರೇಮ ಜೀವನದಲ್ಲಿ ಇಂದಿನ ದಿನ ಸ್ವಲ್ಪ ಸಂತೋಷವಿರಬಹುದು. ನಿಮ್ಮ ಪ್ರಿಯತಮನನ್ನು ಅಥವಾ ಪ್ರಿಯತಮೆಯನ್ನು ಆನಂದಿಸಲು ಸಾಧ್ಯವಾದಷ್ಟು ಸಮಯ ನೀಡಿ. ನೀವು ನಿಮ್ಮ ಅತ್ಯುತ್ತಮ ನಡವಳಿಕೆಯನ್ನು ಪ್ರದರ್ಶಿಸಬೇಕು, ಏಕೆಂದರೆ ನಿಮ್ಮ ಪ್ರೇಮಿ ಅಸಮಾಧಾನಗೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಇಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೊಸ ಜ್ಞಾನವನ್ನು ಪಡೆದುಕೊಳ್ಳುವ ಅವಕಾಶ ನಿಮ್ಮ ಮುಂದಿರುತ್ತದೆ. ನಿಮಗೆ ಹೆಚ್ಚುವರಿ ಜ್ಞಾನವು ನಿಮ್ಮ ಸಹ ಉದ್ಯೋಗಿಗಳು ಹಾಗೂ ಮೇಲಧಿಕಾರಿಗಳೊಂದಿಗೆ ವ್ಯವಹರಿಸುವಾಗ ಸಹಾಯ ಮಾಡುತ್ತದೆ. ಹೊಸ ಜವಾಬ್ದಾರಿಗಳನ್ನು ನೀವು ಹೆಮ್ಮೆಯಿಂದ ಸ್ವೀಕರಿಸಬಹುದು, ಆದರೆ ಅದನ್ನು ಸರಿಯಾಗಿ ನಿರ್ವಹಿಸಲು ಯೋಜನೆ ಅಗತ್ಯವಾಗುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಸುತ್ತಮುತ್ತಲಿನ ಜನರೊಂದಿಗೆ ಇಂದು ಉತ್ತಮ ಸಮಯ ಕಳೆಯಬಹುದು. ಸ್ನೇಹಿತರಿಂದ ಹೊಸ ಮಾಹಿತಿಗಳನ್ನು ಪಡೆಯುವ ಅವಕಾಶವಿರುತ್ತದೆ. ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ ಮತ್ತು ನಿಮ್ಮ ಸಾಮಾಜಿಕ ಸಂಪರ್ಕವನ್ನು ಮತ್ತಷ್ಟು ಗಟ್ಟಿಗೊಳಿಸಿಕೊಳ್ಳಿ. ನಿಮ್ಮ ಸಂಗಾತಿಯ ವರ್ತನೆ ಇಂದು ಸ್ವಲ್ಪ ಸ್ವಾರ್ಥಪರವಾಗಿರಬಹುದು. ಅವರ ನಿರ್ಧಾರಗಳು ನಿಮಗೆ ಅರ್ಥವಾಗದೇ ಇರುವ ಸಾಧ್ಯತೆ ಇದೆ. ಆದರೆ ಶಾಂತಿಯುತವಾಗಿ ಚರ್ಚಿಸಿದರೆ ಎಲ್ಲವೂ ಸುಗಮವಾಗಬಹುದು. ಇವರೊಂದಿಗೆ ಉತ್ತಮ ಸಮಯ ಕಳೆಯಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಸಂಬಂಧ ಮತ್ತಷ್ಟು ಗಾಢವಾಗಲಿದೆ.
ವೃಷಭ ರಾಶಿ. ಇಂದಿನ ದಿನ ಆರ್ಥಿಕ ಹೂಡಿಕೆಯಲ್ಲಿ ಎಚ್ಚರಿಕೆ ವಹಿಸಬೇಕು. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ತರುತ್ತದೆ. ವೃತ್ತಿಯಲ್ಲಿ ಮುನ್ನಡೆ ಸಾಧಿಸಲು ಅವಕಾಶ ಒಲಿಯಬಹುದು. ಆರೋಗ್ಯದಲ್ಲಿ ಸಣ್ಣ ತೊಂದರೆ ಕಾಣಿಸಬಹುದು. ಜಾಗರೂಕತೆಯಿಂದ ಇರಿ. ಹೊಸ ಸಂಪರ್ಕಗಳು ಭವಿಷ್ಯದಲ್ಲಿ ಲಾಭಕಾರಿಯಾಗಬಹುದು. ಮಾತಿನಲ್ಲಿ ಸೌಮ್ಯತೆ ಇರಲಿ. ಕಲಹವನ್ನು ತಪ್ಪಿಸಬೇಕು. ಇಂದು ಮಾನಸಿಕವಾಗಿ ನೆಮ್ಮದಿಯುತವಾಗಿರಲು ಹೆಚ್ಚು ಪ್ರಯತ್ನಿಸಬೇಕು. ನಿಮ್ಮ ಭರವಸೆ ಒಂದು ಸುಂದರ ಹೂವಿನಂತೆ ಅರಳಿದರೂ ಶಾರೀರಿಕ ಆರೋಗ್ಯದ ಕಡೆಗೂ ಗಮನ ಹರಿಸಲು ಮರೆಯಬೇಡಿ. ಸರಿಯಾದ ನಿದ್ರೆ ಮತ್ತು ಪೌಷ್ಟಿಕ ಆಹಾರ ತೆಗೆದುಕೊಳ್ಳುವುದರಿಂದ ದೀರ್ಘಕಾಲಿಕ ಆರೋಗ್ಯ ಪ್ರಯೋಜನ ಸಿಗಬಹುದು. ನಿಮ್ಮ ಆರ್ಥಿಕ ಸ್ಥಿತಿಯು ಸ್ವಲ್ಪ ಅಸ್ಥಿರವಾಗಬಹುದು. ಆದ್ದರಿಂದ ಖರ್ಚುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಜೀವನದ ವಾಹನವನ್ನು ಸಮತೋಲನದಲ್ಲಿ ಇರಿಸಲು ಹಣದ ನಿರ್ವಹಣೆ ಇಂದು ಮಹತ್ವದ್ದಾಗಿದೆ. ಹೂಡಿಕೆ ಮಾಡುವ ಮೊದಲು ಪೂರ್ಣ ಮಾಹಿತಿ ಸಂಗ್ರಹಿಸಿ ಮತ್ತು ತಡೆರಹಿತ ಖರ್ಚನ್ನು ನಿಯಂತ್ರಿಸಿ. ಮನೆಯಲ್ಲಿನ ಸಮಸ್ಯೆಗಳ ಬಗ್ಗೆ ತಕ್ಷಣ ಗಮನ ಹರಿಸುವ ಅಗತ್ಯವಿದೆ. ಮನೆ ಸದಸ್ಯರು ನಿಮಗೆ ಸಹಕಾರ ನೀಡಬಹುದು, ಆದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಅಗತ್ಯವಾಗಿರುತ್ತದೆ. ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದರಿಂದ ಮನೆಯ ವಾತಾವರಣ ಸದೃಢವಾಗಿರುತ್ತದೆ. ಇಂದಿನ ಪ್ರಣಯ ಜೀವನದಲ್ಲಿ ಹೆಚ್ಚು ತಾಳ್ಮೆ ಮತ್ತು ಸಹನೆ ಅಗತ್ಯವಾಗಿರುತ್ತದೆ. ನಿಮ್ಮ ಪ್ರೇಮ ಸಂಬಂಧದಲ್ಲಿ ನಿರೀಕ್ಷಿತ ಫಲಿತಾಂಶ ದೊರೆಯದಿರುವ ಸಾಧ್ಯತೆ ಇದೆ. ನಿಮ್ಮ ಹೃದಯದ ಭಾವನೆಗಳನ್ನು ವ್ಯಕ್ತಪಡಿಸುವ ಮೊದಲು ಸರಿಯಾದ ಸಮಯವನ್ನು ನಿರ್ಧರಿಸಿ. ಸಣ್ಣ ವಿಚಾರಗಳನ್ನು ದೊಡ್ಡದಾಗಿ ಮಾಡದೆ ಶಾಂತಿಯುತವಾಗಿ ಚರ್ಚಿಸುವುದು ಸೂಕ್ತ. ಹೊಸ ಯೋಜನೆಗಳು ನಿಮ್ಮ ನಿರೀಕ್ಷೆಗಳನ್ನು ತಲುಪುವ ಸಾಧ್ಯತೆ ಕಡಿಮೆ ಇದೆ. ಆದ್ದರಿಂದ ಹೆಚ್ಚುವರಿ ಪ್ರಾಮಾಣಿಕತೆ ಪ್ರಯತ್ನವೇ ನಿಮ್ಮ ಶ್ರೇಯಸ್ಸಿಗೆ ಸಹಾಯ ಮಾಡುತ್ತದೆ. ಸಹ ಉದ್ಯೋಗಿಗಳು ಅಥವಾ ಉದ್ಯೋಗದ ಸ್ಥಳದಲ್ಲಿ ಸರಿಯಾದ ಕೌಶಲ್ಯಗಳನ್ನು ಬಳಸಿಕೊಂಡು ಮುಂದೆ ಸಾಗಲು ನೀವು ತೀರ್ಮಾನಿಸಬಹುದು. ನೀವು ಕೆಟ್ಟ ಸಮಯವನ್ನು ಎದುರಿಸುತ್ತಿರುವವರೊಂದಿಗೆ ಹೆಚ್ಚು ಸಂಪರ್ಕ ಉಳಿಸದಿರುವುದು ಇಂದು ಉತ್ತಮವಾಗಿರುತ್ತದೆ. ಒಳ್ಳೆಯ ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಹುದು. ಹೊಸ ಪರಿಚಯಗಳು ಆಗಬಹುದು, ಆದರೆ ನಂಬಿಕೆಯನ್ನು ಕಟ್ಟುವ ಮುನ್ನ ಸೂಕ್ತ ಪರಿಶೀಲನೆ ಮಾಡಿ. ನಿಮ್ಮ ಸಂಗಾತಿಯು ಇಂದು ನಿಮ್ಮ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳದಂತೆ ಅನಿಸಬಹುದು. ಅವರ ವರ್ತನೆಯಿಂದ ನೀವು ಸ್ವಲ್ಪ ನಿರಾಶರಾಗಬಹುದು, ಆದರೆ ಇಂದು ತಾತ್ಕಾಲಿಕವಾಗಿರಬಹುದು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಂಭಾಷಣೆ ನಡೆಸುವುದು ಉತ್ತಮ. ಮಿಥುನ ರಾಶಿ. ಕೆಲಸದ ಒತ್ತಡದಿಂದ ಈ ದಿನ ಮನಸ್ಸು ಕುಗ್ಗಬಹುದು. ವಿಶ್ರಾಂತಿ ಅಗತ್ಯವಿದೆ. ಆರ್ಥಿಕ ವ್ಯವಹಾರಗಳಲ್ಲಿ ಎಚ್ಚರಿಕೆಯ ಅಗತ್ಯವಿದೆ. ಪರಿವಾರದವರೊಂದಿಗೆ ಸಮಯ ಕಳೆಯುವುದು ಸಂತೋಷ ತರುತ್ತದೆ. ದೈಹಿಕ ಆರೋಗ್ಯಕ್ಕಾಗಿ ಯೋಗ ಮತ್ತು ಧ್ಯಾನವನ್ನು ಅನುಸರಿಸಿ. ಸ್ನೇಹಿತರೊಂದಿಗೆ ಪ್ರವಾಸ ಯೋಜನೆ ಮಾಡುವುದು ಸೂಕ್ತ. ಹೊಸ ಯೋಜನೆಗಳಿಗೆ ಈ ದಿನ ಸೂಕ್ತ ಕಾಲವಾಗಿದೆ.
ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಗತಿಯ ಸಾಧ್ಯತೆ ಇದೆ. ನಿಮ್ಮ ಸಂತೋಷಭರಿತ ಸ್ವಭಾವ ಇತರರಿಗೂ ಸಂತೋಷ ನೀಡುವ ಸಾಧ್ಯತೆ ಇದೆ. ಆದರೆ ಶಾರೀರಿಕ ಆರೋಗ್ಯದ ಬಗ್ಗೆ ಗಮನ ಹರಿಸಲು ಮರೆಯಬೇಡಿ. ಕೆಲಸದ ಒತ್ತಡ ಅಥವಾ ಮನೆಯ ಸಮಸ್ಯೆಗಳಿಂದಾಗಿ ಮಾನಸಿಕ ಹತಾಶೆ ಉಂಟಾಗಬಹುದು. ಸಮತೋಲನದ ಆಹಾರ ಸೇವನೆಯಿಂದ ಆರೋಗ್ಯ ಸುಸ್ಥಿರವಾಗಿರುತ್ತದೆ. ಈ ರಾಶಿಯ ವಿವಾಹಿತ ವ್ಯಕ್ತಿಗಳಿಗೆ ಇಂದು ಅತ್ತೆ ಮನೆಯ ಕಡೆಯಿಂದ ಹಣದ ಲಾಭವಾಗುವ ಸಾಧ್ಯತೆ ಇದೆ. ಆರ್ಥಿಕ ತೊಂದರೆಗಳನ್ನು ಸರಿಪಡಿಸಲು ಇದು ನಿಮಗೆ ಸಹಾಯ ಮಾಡಬಹುದು. ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಅದನ್ನು ಅನುಭವಿಗಳ ಸಲಹೆಯೊಂದಿಗೆ ಮಾಡುವುದು ಉತ್ತಮ. ಮನೆಯ ಕೆಲಸಗಳು ಹೆಚ್ಚು ದಣಿವನ್ನು ಉಂಟು ಮಾಡಬಹುದು ಮತ್ತು ಕೆಲವೊಂದು ಮಾನಸಿಕ ಒತ್ತಡವೂ ಎದುರಾಗಬಹುದು. ಕುಟುಂಬ ಸದಸ್ಯರೊಂದಿಗೆ ಒಳ್ಳೆಯ ಸಂಭಾಷಣೆ ನಡೆಸುವುದರಿಂದ ಸಮಸ್ಯೆಗಳ ಪರಿಹಾರ ಸಾಧ್ಯವಾಗುತ್ತದೆ. ಮನೆಯೊಳಗಿನ ಸಣ್ಣ ವಿಷಯಗಳ ಬಗ್ಗೆ ಜಗಳ ಮಾಡದೆ ಶಾಂತಿಯುತ ವಾತಾವರಣವನ್ನು ನಿರ್ಮಿಸಿಕೊಳ್ಳಿ. ಪ್ರೇಮ ಜೀವನದಲ್ಲಿ ಇಂದು ಕೆಲವು ಸವಾಲುಗಳನ್ನು ಎದುರಿಸಬಹುದು. ನಿಮ್ಮ ಪ್ರೇಮ ಸಂಬಂಧದಲ್ಲಿ ಅನಾವಶ್ಯಕ ಮನಸ್ತಾಪಗಳ ಸಾಧ್ಯತೆ ಇದೆ. ನೀವು ನಿಮ್ಮ ಪ್ರೇಮಿಗೆ ಸಾಕಷ್ಟು ಸಮಯ ನೀಡುತ್ತಿಲ್ಲ ಎಂಬ ದೂರು ಬರುತ್ತಿದೆಯಾದರೆ ಅದು ಸರಿಪಡಿಸುವ ಅಗತ್ಯವೂ ಇದೆ. ಸಂಬಂಧವನ್ನು ಗಾಢಗೊಳಿಸಲು ಇಂದು ವಿಶೇಷ ಪ್ರಯತ್ನ ಮಾಡುವುದು ಉತ್ತಮ. ನೀವು ಬಹಳಷ್ಟು ಸಾಧಿಸುವ ಸಾಮರ್ಥ್ಯವನ್ನು ಹೊಂದಿದ್ದೀರಿ. ಆದ್ದರಿಂದ ನಿಮಗೆ ದೊರಕುವ ಅವಕಾಶಗಳನ್ನು ಬಳಕೆ ಮಾಡಿಕೊಳ್ಳಿ. ಹೊಸ ಯೋಜನೆಗಳು ಮತ್ತು ಕೆಲಸದ ಸಂದರ್ಭಗಳಲ್ಲಿ ನಿಮ್ಮ ಕೌಶಲ್ಯಗಳನ್ನು ಮೆರೆದರೆ ಯಶಸ್ಸು ದೊರಕಬಹುದು. ಆದರೆ ಅಚಾನಕ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಸರಿಯಾದ ಪರಿಶೀಲನೆ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಸಹ ಉದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಲು ಪ್ರಯತ್ನಿಸಬೇಕು. ಹೊಸ ಜನರ ಪರಿಚಯವಾಗಬಹುದು. ಆದರೆ ಯಾರಿಗಾದರೂ ಹೆಚ್ಚು ನಂಬಿಕೆ ಇಡುವ ಮೊದಲು ಅವರ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯವಾಗುತ್ತದೆ. ಸ್ನೇಹಿತರಿಂದ ಇಂದು ನಿಮಗೆ ಬೆಂಬಲ ಸಿಗುವ ಸಾಧ್ಯತೆ ಇದೆ. ನೀವು ಇಂದು ನಿಮ್ಮ ಸಂಗಾತಿಯ ನಡುವೆ ಸ್ವಲ್ಪ ದೂರವಿರುವ ಅಗತ್ಯವಿದೆ. ಅರ್ಥಹೀನ ತರ್ಕಗಳಿಂದ ದೂರವಿರಿ. ಪರಸ್ಪರ ಗೌರವ ಮತ್ತು ಸಹನಶೀಲತೆಯಿಂದ ದಿನವನ್ನು ಸುಗಮಗೊಳಿಸಬಹುದು. ಸಂಗಾತಿಯೊಂದಿಗೆ ಸ್ನೇಹಭಾವದಿಂದ ಮಾತನಾಡುವುದರಿಂದ ಸಮಸ್ಯೆಗಳಿಗೆ ಪರಿಹಾರ ದೊರಕಬಹುದು. ಕಟಕ ರಾಶಿ. ಇಂದು ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಮೂಡುವ ದಿನವಿದು. ಆರ್ಥಿಕವಾಗಿ ಲಾಭದಾಯಕ ದಿನವಾಗಿರಬಹುದು. ವೃತ್ತಿಯಲ್ಲಿ ಉನ್ನತಿ ಸಾಧ್ಯತೆ ಇದೆ. ಹೊಸ ಜವಾಬ್ದಾರಿ ಸಿಗಬಹುದು. ವೈವಾಹಿಕ ಸಂದರ್ಭಗಳಲ್ಲಿ ಮಾಧುರ್ಯ ಇರುತ್ತದೆ ಮತ್ತು ನಿಮ್ಮ ಸಂಗಾತಿಯಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಹಿಂದಿನವರಿಂದ ಪಾಠ ಕಲಿತು ಮುಂದುವರಿಯುವ ಸಮಯವಿದು. ಈ ದಿನ ನಿಮ್ಮ ಆರೋಗ್ಯದ ಪರಿಗಣನೆ ಮಾಡುವುದು ಅಗತ್ಯವಿದೆ. ಕಾನೂನುಬದ್ಧ ಅಥವಾ ಅನಾರೋಗ್ಯಕರ ಕುಡಿಯುವ ಅಭ್ಯಾಸಗಳನ್ನು ತ್ಯಜಿಸಲು ಇದೊಂದು ಉತ್ತಮ ದಿನವಾಗಿದೆ. ನಿಮ್ಮ ಶಕ್ತಿಯನ್ನು ಹೆಚ್ಚಿಸಲು ಆರೋಗ್ಯಕರ ಜೀವನ ಶೈಲಿಯ ಅವಶ್ಯಕವಾಗಿದೆ. ನಿತ್ಯ ವ್ಯಾಯಾಮ ಮತ್ತು ಸರಿಯಾದ ಆಹಾರ ಸೇವನೆಯಿಂದ ಆರೋಗ್ಯ ಸುಧಾರಿಸಬಹುದು. ಹೂಡಿಕೆ ಅಥವಾ ಹಣಕಾಸು ಸಂಬಂಧಿಸಿದ ನಿರ್ಧಾರಗಳನ್ನು ಇಂದು ಮುಂದೂಡುವುದು ಉತ್ತಮ.
ನೀವು ಅತಿಯಾದ ಲಾಭದ ಆಸೆಗೆ ಒಳಗಾಗದೆ ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಇಡುವುದು ಒಳ್ಳೆಯದು. ಹೊಸ ವ್ಯವಹಾರಗಳಲ್ಲಿ ಪ್ರವೇಶಿಸುವ ಮುನ್ನ ಸಂಪೂರ್ಣ ಮಾಹಿತಿ ಪಡೆಯಲು ಮರೆಯಬೇಡಿ. ನೀವು ಹಾಜರಾಗುವ ಸಮಾರಂಭಗಳು ಇಂದು ಹೊಸ ಸ್ನೇಹಗಳನ್ನು ಕಟ್ಟಬಹುದು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಕಾಲ ಕಳೆಯಬಹುದು. ಮನೆಯವರು ನಿಮ್ಮ ಮೇಲೆ ನಂಬಿಕೆ ಇಡುವ ಸಾಧ್ಯತೆ ಇದೆ. ಆದ್ದರಿಂದ ಅವರ ಭಾವನೆಗಳನ್ನು ಗೌರವಿಸಿ. ಕೆಲವರಿಗೆ ಇಂದು ಹೊಸ ಪ್ರಣಯ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಪ್ರೀತಿ ನಿಮ್ಮ ಜೀವನದಲ್ಲಿ ಹೊಸ ಅರ್ಥವನ್ನು ತರಬಹುದು. ಈಗಾಗಲೇ ಸಂಬಂಧದಲ್ಲಿರುವವರು ತಮ್ಮ ಸಂಬಂಧವನ್ನು ಮತ್ತಷ್ಟು ಗಾಢಗೊಳಿಸಲು ಸಮಯ ನೀಡುವುದು ಉತ್ತಮ. ಸಂಗಾತಿಗೆ ಪ್ರೀತಿ ಮತ್ತು ಗೌರವವನ್ನು ತೋರುವ ಮೂಲಕ ನಿಮ್ಮ ಸಂಬಂಧವನ್ನು ಬಲಪಡಿಸಬಹುದು. ನಿಮ್ಮ ಕೆಲಸದ ಸ್ಥಳದಲ್ಲಿ ಇಂದು ಹೆಚ್ಚು ಎಚ್ಚರಿಕೆಯಿಂದ ಇರುವ ಅಗತ್ಯವಿದೆ. ಪಾಲುದಾರರನ್ನು ಲಘುವಾಗಿ ತೆಗೆದುಕೊಳ್ಳಬಾರದು, ಏಕೆಂದರೆ ಅವರು ನಿಮ್ಮ ಭವಿಷ್ಯದ ಪ್ರಗತಿಯಲ್ಲಿ ಪ್ರಮುಖ ಪಾತ್ರ ವಹಿಸಬಹುದು. ಹೊಸ ಜವಾಬ್ದಾರಿಗಳನ್ನು ಕೈಗೆತ್ತಿಕೊಳ್ಳಲು ಪ್ರಯತ್ನಿಸಿ, ಆದರೆ ಬಡ್ತಿಯ ನಿರೀಕ್ಷೆ ಇರಿಸಿಕೊಳ್ಳುವುದು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಪ್ರವಾಸ ಇಂದು ನಿಮ್ಮ ಕಾರ್ಯಸೂಚಿಯಲ್ಲಿರಬಹುದು. ನೀವು ಹೊಸ ಜನರನ್ನು ಭೇಟಿಯಾಗುವಿರಿ ಮತ್ತು ಉತ್ತಮ ಸ್ನೇಹಿತರನ್ನು ಸಂಪಾದಿಸಬಹುದು. ಇಂದು ನೀವು ನಿಮ್ಮ ಪ್ರಸ್ತುತ ಸ್ನೇಹಿತರಿಂದ ಆಪ್ತ ಸಹಕಾರ ಪಡೆಯಬಹುದು. ನಿಮ್ಮ ಸಂಗಾತಿ ಇಂದು ನಿಮ್ಮ ಜೀವನದಲ್ಲಿ ಸಂತೋಷ ತರುವಂತೆ ಕಾಣುತ್ತಾರೆ. ಅವರ ಪ್ರೀತಿ ಮತ್ತು ಆರೈಕೆ ನಿಮ್ಮ ದಿನವನ್ನು ವಿಶೇಷಗೊಳಿಸಬಹುದು. ಒಟ್ಟಾಗಿ ಸಮಯ ಕಳೆಯುವ ಮೂಲಕ ಸಂಬಂಧವನ್ನು ಮತ್ತಷ್ಟು ಗಾಢಗೊಳಿಸಿಕೊಳ್ಳಿ. ಸಿಂಹರಾಶಿ. ಹಳೆಯ ಮಿತ್ರರ ಭೇಟಿಯಿಂದ ಸಂತೋಷ ಸಿಗುತ್ತದೆ. ಆರ್ಥಿಕ ಕ್ಷೇತ್ರದಲ್ಲಿ ಹೂಡಿಕೆ ಲಾಭಕಾರಿಯಾಗಬಹುದು. ವೃತ್ತಿಯಲ್ಲಿ ನಿಮಗೆ ಹೊಸ ಅವಕಾಶಗಳು ಎದುರಾಗಬಹುದು. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ವಾತಾವರಣ ಇರುತ್ತದೆ. ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸ ಹೆಚ್ಚಾಗುತ್ತದೆ. ಇದು ಹೊಸ ಅವಕಾಶಗಳನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಭರವಸೆಯ ಮನಸ್ಥಿತಿ ಇಂದು ಉತ್ತಮ ಆರೋಗ್ಯದತ್ತ ಒಲಿಯುವಂತೆ ಮಾಡಬಹುದು. ಆದರೆ ದಿನದ ಎರಡನೇ ಭಾಗದಲ್ಲಿ ಸ್ವಲ್ಪ ಮನೋದೌರ್ಬಲ್ಯ ಅಥವಾ ದಣಿವು ಅನುಭವಿಸಬಹುದು. ಮಾನಸಿಕ ಶಾಂತಿಯನ್ನೇ ಪ್ರಾಥಮಿಕ ಗುರಿಯಾಗಿ ಇಟ್ಟುಕೊಂಡು ಸದ್ಭಾವನೆಯಿಂದ ದಿನವನ್ನು ಮುನ್ನಡೆಸುವುದು ಉತ್ತಮ. ನೀವು ಸಂಬಂಧಿಕರಿಂದ ತೆಗೆದುಕೊಂಡ ಸಾಲವನ್ನು ಇಂದು ಮರಳಿಸಲು ಅನಿವಾರ್ಯ ಪರಿಸ್ಥಿತಿ ಉಂಟಾಗಬಹುದು. ಹಣಕಾಸಿನ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳಿತು. ಹೊಸ ಹೂಡಿಕೆಗಳ ಬಗ್ಗೆ ತ್ವರಿತ ನಿರ್ಧಾರ ತೆಗೆದುಕೊಳ್ಳದೆ ಮುಂಚಿನ ಅನುಭವದ ಆಧಾರದ ಮೇಲೆ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ಕುಟುಂಬದ ಕಾರ್ಯಕ್ರಮದಲ್ಲಿ ಹೊಸ ಸ್ನೇಹಿತರು ಇಂದು ಪರಿಚಯವಾಗಬಹುದು. ಆದರೆ ನೀವು ಯಾರನ್ನು ಸ್ನೇಹಿತರನ್ನಾಗಿ ಆರಿಸುತ್ತೀರೋ ಎಂಬುದು ಮುಖ್ಯವಾಗುತ್ತದೆ. ಒಳ್ಳೆಯ ಸ್ನೇಹಿತರು ನಮ್ಮ ಜೀವನದಲ್ಲಿ ಅಮೂಲ್ಯ ನಿಧಿಯಂತೆ. ಹಾಗಾಗಿ ನಂಬಿಕೆಗೆ ಅರ್ಹರಾದವರನ್ನು ನಿಮ್ಮ ವೃತ್ತಕ್ಕೆ ಸೇರಿಸಿಕೊಳ್ಳಿ. ನಿಮ್ಮ ಪ್ರೇಮ ಜೀವನ ಇಂದು ಹೊಸ ತಿರುವನ್ನು ಪಡೆಯಬಹುದು. ಮದುವೆಯ ಕುರಿತು ಚರ್ಚೆಗಳು ಪ್ರಾರಂಭವಾಗುವ ಸಾಧ್ಯತೆ ಇದೆ. ಪ್ರೀತಿಯ ಸಂಬಂಧವನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದು ಮತ್ತು ಪರಸ್ಪರ ನಂಬಿಕೆಯನ್ನು ಬಲಪಡಿಸುವುದು ಇಂದು ಮುಖ್ಯವಾಗುತ್ತದೆ. ನುರಿತ ಜನರೊಂದಿಗೆ ಸಮಾಲೋಚನೆ ಇಂದು ನಿಮ್ಮ ವೃತ್ತಿ ಬೆಳವಣಿಗೆಗೆ ಸಹಾಯ ಮಾಡಬಹುದು. ಭವಿಷ್ಯದಲ್ಲಿ ಅವಕಾಶಗಳ ಬಗ್ಗೆ ಅವರಿಂದ ಮಾರ್ಗದರ್ಶನ ಪಡೆಯುವುದು ಒಳ್ಳೆಯದು. ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಕೈಗೆ ಬಂದರೆ ಅದನ್ನು ಆತ್ಮವಿಶ್ವಾಸದಿಂದ ಎದುರಿಸಿ. ನೀವು ಇಂದು ಎಲ್ಲರಿಗಿಂತ ದೂರವಾಗಲು ಮತ್ತು ಸ್ವತಃ ಏಕಾಂತದಲ್ಲಿ ಸಮಯ ಕಳೆಯಲು ಇಚ್ಛಿಸಬಹುದು. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡಬಹುದು. ಸ್ನೇಹಿತರೊಂದಿಗೆ ಸಾಮಾನ್ಯವಾಗಿ ಇರುವುದಕ್ಕಿಂತ ಇಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವುದು ಒಳ್ಳೆಯದು. ನೀವು ವೈವಾಹಿಕ ಜೀವನವೆಂದರೆ ಕೇವಲ ಹೊಂದಾಣಿಕೆ ಎಂದು ಭಾವಿಸುತ್ತಿದ್ದರೆ, ಇಂದು ನಿಮ್ಮ ಸಂಗಾತಿಯ ಜೊತೆಗಿನ ಅನುಭವಗಳು ಅದನ್ನು ಮೀರಿದ ಭಾವನಾತ್ಮಕ ಬಾಂಧವ್ಯವನ್ನು ತರುವ ಸಾಧ್ಯತೆ ಇದೆ. ನಿಮ್ಮ ಸಂಗಾತಿಯು ಇಂದು ನಿಮಗೆ ವಿಶೇಷ ಪ್ರೀತಿಯನ್ನು ತೋರಬಹುದು. ಕನ್ಯಾ ರಾಶಿ. ಆರ್ಥಿಕ ಲಾಭದ ಸಾಧ್ಯತೆ ಹೆಚ್ಚಿದೆ. ಕೆಲಸದಲ್ಲಿ ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆ ಪಡೆಯಬಹುದು. ನಿಮ್ಮ ಹಿಂದಿನ ತಪ್ಪುಗಳಿಂದ ಕಲಿಯಿರಿ ಮತ್ತು ಮುಂದುವರಿಯಿರಿ. ಭೂಮಿ ಅಥವಾ ಸ್ಥಿರ ಆಸ್ತಿಗೆ ಸಂಬಂಧಿಸಿದ ಕೆಲವು ದೊಡ್ಡ ಲಾಭಗಳನ್ನು ಪಡೆಯಬಹುದು. ಕಾನೂನು ವಿಷಯಗಳಲ್ಲಿ ನೀವು ಗೆಲ್ಲುತ್ತೀರಿ. ಅಡೆತಡೆಗಳು ಕೊನೆಗೊಳ್ಳುತ್ತವೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಇಂದು ನಿಮ್ಮ ಮನಸ್ಸಿನಲ್ಲಿ ಅವಶ್ಯಕ ಭಯ ಅಥವಾ ಆತಂಕವಿದ್ದರೆ ಅದನ್ನು ಬಿಟ್ಟುಬಿಡಿ. ಮನಸ್ಥಿತಿಯ ಒತ್ತಡವು ಶಾರೀರಿಕ ಆರೋಗ್ಯಕ್ಕೂ ಹಾನಿ ಮಾಡಬಹುದು. ಧ್ಯಾನ, ಯೋಗ ಅಥವಾ ಮನಸ್ಸಿಗೆ ಶಾಂತಿ ತರುವ ಚಟುವಟಿಕೆಗಳಲ್ಲಿ ಹೊಂದಿಕೊಳ್ಳಿ. ಹಣದ ಮಹತ್ವ ಇಂದು ನಿಮಗೆ ಹೆಚ್ಚು ಸ್ಪಷ್ಟವಾಗಬಹುದು. ಇತ್ತೀಚಿನ ದಿನಗಳಲ್ಲಿ ನೀವು ಯೋಚಿಸದೆ ಖರ್ಚು ಮಾಡಿದ್ದರೆ ಇಂದು ಆ ಹಣದ ಅವಶ್ಯಕತೆ ಉಂಟಾಗಬಹುದು. ನಿಮ್ಮ ಭವಿಷ್ಯವನ್ನು ಸುರಕ್ಷಿತವಾಗಿಡಲು ಉಳಿತಾಯದ ಕುರಿತು ಯೋಜನೆ ಪ್ರಾರಂಭಿಸುವುದು ಒಳ್ಳೆಯದು. ನೀವು ಇಂದು ಹೆಚ್ಚಿನ ಉತ್ಸಾಹದಲ್ಲಿರುವಿರಿ. ಹೀಗಾಗಿ ಕುಟುಂಬದ ಸದಸ್ಯರೊಂದಿಗೆ ಸಂತೋಷದ ಕ್ಷಣಗಳನ್ನು ಹಂಚಿಕೊಳ್ಳಬಹುದು. ದೊಡ್ಡ ಪಾರ್ಟಿ ಅಥವಾ ಕುಟುಂಬ ಸಮಾರಂಭವನ್ನು ಆಯೋಜಿಸಲು ಇಂದು ಉತ್ತಮ ದಿನವಾಗಿದೆ. ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಈ ಕ್ಷಣಗಳನ್ನು ಆನಂದಿಸಿ. ನಿಮ್ಮ ಜೀವನ ಸಂಗಾತಿಯ ಪ್ರೇಮ ಇಂದು ಇನ್ನಷ್ಟು ಸ್ಪಷ್ಟವಾಗಬಹುದು. ಒಮ್ಮೆ ನೀವು ನಿಮ್ಮ ಪ್ರೀತಿ ಪಾತ್ರರನ್ನು ಭೇಟಿಯಾದರೆ ಬೇರೇನೂ ಅಗತ್ಯವಿಲ್ಲ ಎಂಬ ಅನುಭವ ಇಂದು ನಿಮಗೆ ಬರಬಹುದು. ಸಂಬಂಧವನ್ನು ಗಾಢಗೊಳಿಸಲು ಪರಸ್ಪರ ಆರೈಕೆ ಮತ್ತು ಒಲವು ಹೆಚ್ಚಿಸಲು ಪ್ರಯತ್ನಿಸಿ. ನಿಮ್ಮ ವೃತ್ತಿ ಜೀವನದಲ್ಲಿ ಇಂದು ನಿಮ್ಮ ಎಲ್ಲ ಶಕ್ತಿಯನ್ನು ಉಪಯೋಗಿಸುವುದು ಉತ್ತಮ. ನಿಮ್ಮ ವೃತ್ತಿಪರ ಶಕ್ತಿಯನ್ನು ಬಳಸಿ ಹೊಸ ಅವಕಾಶಗಳನ್ನು ಪಡೆಯಲು ಪ್ರಯತ್ನಿಸಿ. ನಿಮ್ಮ ಚಟುವಟಿಕೆಯ ಕ್ಷೇತ್ರದಲ್ಲಿ ಇಂದು ಅಪಾರ ಯಶಸ್ಸು ದೊರಕುವ ಸಾಧ್ಯತೆ ಇದೆ. ನಿಮ್ಮ ಪ್ರತಿಭೆಯನ್ನು ಮುನ್ನಡೆಸಲು ಮತ್ತು ಯಶಸ್ಸನ್ನು ಗಳಿಸಲು ಇಂದು ಸೂಕ್ತ ದಿನವಾಗಿದೆ. ನಿಮ್ಮ ಭಾರೀ ಕಾರ್ಯನಿರತ ವೇಳಾಪಟ್ಟಿಯ ನಡುವೆಯೂ ಇಂದು ಸ್ವಲ್ಪ ಸಮಯವನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಕಳೆಯಬಹುದು. ಅವರೊಂದಿಗೆ ಮನಸ್ಸು ಬಿಡಿಸಿ ಮಾತನಾಡಿ. ಇದು ನಿಮ್ಮ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುತ್ತದೆ. ನಿಮ್ಮ ವೈವಾಹಿಕ ಜೀವನ ಇಂದು ಸಂತೋಷದಾಯಕವಾಗಿರಬಹುದು. ಸಂಗಾತಿಯು ಇಂದು ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ನಿಮ್ಮ ಪರ ಇರುತ್ತಾರೆ. ಈ ಸಮಯವನ್ನು ಒಟ್ಟಿಗೆ ಕಳೆಯುವುದರಿಂದ ನಿಮ್ಮ ಸಂಬಂಧವನ್ನು ಮತ್ತಷ್ಟು ಸುಂದರವಾಗಿಸಬಹುದು.
ತುಲಾರಾಶಿ. ಇಂದು ನಿಮ್ಮ ಮೇಲೆ ಹೊಸ ಜವಾಬ್ದಾರಿಗಳು ಇರುತ್ತವೆ. ಮಧ್ಯಾಹ್ನದ ನಂತರ ಪರಿಸ್ಥಿತಿಗಳು ನಿಮಗೆ ಅನುಕೂಲಕರವಾಗಿರುತ್ತವೆ. ಆದ್ದರಿಂದ ದಿನದ ಆರಂಭದಲ್ಲಿಯೇ ನಿಮ್ಮ ಪ್ರಮುಖ ಕೆಲಸಗಳ ಬಗ್ಗೆ ಒಂದು ಯೋಜನೆಯನ್ನು ಮಾಡಿ. ಪ್ರಾಯೋಗಿಕವಾಗಿರಿ ಮತ್ತು ಭಾವನೆಗಳ ಆಧಾರದ ಮೇಲೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಹಣಕ್ಕೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡೆಯಬಹುದು. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅದು ನಿಮ್ಮನ್ನು ಮುಂದೆ ಸಾಗಲು ಪ್ರೇರೇಪಿಸುತ್ತದೆ. ನೀವು ದೈಹಿಕ ಅನಾರೋಗ್ಯದಿಂದ ಇಂದು ಚೇತರಿಸಿಕೊಳ್ಳುವ ಸಾಧ್ಯತೆ ಇದೆ. ಆರೋಗ್ಯ ಸುಧಾರಣೆಯೊಂದಿಗೆ ನೀವು ಕ್ರಿಯಾಶೀಲರಾಗಲು ಸಾಧ್ಯವಾಗುತ್ತದೆ. ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಉತ್ಸಾಹ ಇಂದು ಹೆಚ್ಚಿರಬಹುದು. ನಿಯಮಿತ ವ್ಯಾಯಾಮ ಮತ್ತು ಸರಿಯಾದ ಆಹಾರವನ್ನು ಪಾಲಿಸಲು ಪ್ರಯತ್ನಿಸಿ. ನಿಮ್ಮ ಆಪ್ತ ಸ್ನೇಹಿತ ಇಂದು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಹಾಯ ಮಾಡಬಹುದು. ಕೆಲವು ವ್ಯಾಪಾರಿಗಳಿಗೆ ಇಂದು ಹಣ ಲಾಭವಾಗುವ ಸಾಧ್ಯತೆ ಇದೆ. ಈ ಹಣದಿಂದ ನಿಮ್ಮ ಕೆಲವು ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಾಗಬಹುದು. ಖರ್ಚು ಮಾಡುವ ಮೊದಲು ಆಯಾ ನಿರ್ಧಾರಗಳ ಬಗ್ಗೆ ಸವಿವರವಾಗಿ ಯೋಚಿಸಿ. ಕುಟುಂಬದವರು, ಮಕ್ಕಳು ಮತ್ತು ಸ್ನೇಹಿತರೊಂದಿಗೆ ಇಂದು ಕಳೆಯುವ ಸಮಯ ನಿಮಗೆ ಹೊಸ ಚೈತನ್ಯವನ್ನು ನೀಡಬಹುದು. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿಸಲು ಅವರೊಂದಿಗೆ ಯಾವುದೇ ವಿಶೇಷ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಉತ್ತಮ. ಸಹೋದರ ಸಹೋದರಿಯರೊಂದಿಗೆ ಇಂದು ಚಿತ್ರ ಅಥವಾ ಮ್ಯಾಚ್ ನೋಡಲು ಅವಕಾಶ ದೊರಕಬಹುದು. ಇದು ನಿಮ್ಮ ಬಾಂಧವ್ಯವನ್ನು ಇನ್ನಷ್ಟು ಗಾಢಗೊಳಿಸುತ್ತದೆ. ಪ್ರಯಾಣ ಮಾಡುವವರಿಗೆ ಇಂದು ಪ್ರಣಯ ಸಂಬಂಧ ಬೆಳೆಸುವ ಅವಕಾಶವಿದೆ. ಇದರಿಂದ ನಿಮ್ಮ ಭಾವನಾತ್ಮಕ ಜೀವನದಲ್ಲಿ ಹೊಸ ದಿಕ್ಕು ತಲುಪಬಹುದು. ಪ್ರೀತಿಯ ಸಂಬಂಧವನ್ನು ಬಲಪಡಿಸಲು ಪರಸ್ಪರ ನಂಬಿಕೆಯನ್ನು ಹೆಚ್ಚಿಸುವುದು ಇಂದು ಮುಖ್ಯವಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಇಂದು ನಿಮಗೆ ಕೆಲವು ಸವಾಲುಗಳು ಎದುರಾಗಬಹುದು. ಯಾರಾದರೂ ನಿಮ್ಮ ಕಾರ್ಯಗಳಿಗೆ ಅಡ್ಡಿ ಮಾಡಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಇರುವುದು ಉತ್ತಮ. ನಿಮ್ಮ ಕೆಲಸದ ಮೇಲೆ ಸಂಪೂರ್ಣ ಗಮನ ಹರಿಸಿ ಮತ್ತು ಯಾವುದೇ ರೀತಿಯ ಗಾಳಿಪಟ ಸುದ್ದಿಗಳಿಗೆ ಒಳಗಾಗಬೇಡಿ. ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಇಂದು ಉತ್ತಮ ಸಮಯವನ್ನು ಕಳೆಯುತ್ತೀರಿ. ಕುಟುಂಬ ಸದಸ್ಯರೊಂದಿಗೆ ಗುಣಮಟ್ಟದ ಸಮಯ ಕಳೆಯುವುದು ಇಂದು ನಿಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಯಾಗಿ ಬೆಳೆಸಬಹುದು. ಈ ಕ್ಷಣಗಳನ್ನು ಆನಂದಿಸಿ. ಹಿಂದಿನ ಕಷ್ಟಗಳನ್ನು ಮರೆತು ಮುಂದಿನ ಜವಾಬ್ದಾರಿಯತ್ತ ಗಮನ ಹರಿಸಿ. ನೀವು ಇಂದು ವೈವಾಹಿಕ ಜೀವನದ ಅತ್ಯುತ್ತಮ ಕ್ಷಣವನ್ನು ಅನುಭವಿಸುವ ಸಾಧ್ಯತೆ ಇದೆ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯಲು ಅವಕಾಶ ದೊರಕಬಹುದು. ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಿದಂತೆ ನಿಮ್ಮ ಬಾಂಧವ್ಯ ಇನ್ನಷ್ಟು ಹತ್ತಿರವಾಗಬಹುದು. ವೃಶ್ಚಿಕ ರಾಶಿ. ಇತರರನ್ನು ನಂಬುವ ಬದಲು ನಿಮ್ಮ ಸ್ವಂತ ಕೆಲಸ ಮಾಡುವ ಸಾಮರ್ಥ್ಯದಲ್ಲಿ ನಂಬಿಕೆ ಇಡಿ. ಮಹತ್ವದ ಕಾರ್ಯಗಳಲ್ಲಿ ಯಶಸ್ಸು ಕಂಡುಬರುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಬಲವಾದ ಸುಧಾರಣೆ ಕಂಡುಬರಬಹುದು. ದಾಂಪತ್ಯ ಜೀವನ ಸಂತೋಷದಿಂದ ಕೂಡಿರುತ್ತದೆ ಮತ್ತು ಪರಸ್ಪರ ಸಾಮರಸ್ಯದಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ನಿಮ್ಮ ಆರೋಗ್ಯ ಇಂದು ಸಾಮಾನ್ಯವಾಗಿರಬಹುದು, ಆದರೆ ಒಬ್ಬ ಹಿರಿಯರ ವ್ಯಕ್ತಿಯ ಆರೋಗ್ಯದ ಬಗ್ಗೆ ಜಾಗೃತವಾಗಿರಿ. ಅವರ ಆರೈಕೆ ಮತ್ತು ಸೌಖ್ಯಕ್ಕೆ ಇಂದು ವಿಶೇಷ ಗಮನ ಹರಿಸುವುದು ಅಗತ್ಯವಾಗುತ್ತದೆ. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಶಾಂತಿಯನ್ನು ಕಾಪಾಡಲು ಯೋಗ ಮತ್ತು ಧ್ಯಾನ ಮಾಡುವುದು ಉತ್ತಮ. ನಿಮ್ಮ ಹಣ ಇಂದು ಅನೇಕ ಕಡೆಗಳಿಗೆ ಖರ್ಚಾಗುವ ಸಾಧ್ಯತೆ ಇದೆ.
ಆದ್ದರಿಂದ ಬಜೆಟ್ ಅನ್ನು ಸರಿಯಾಗಿ ಯೋಜಿಸಿ. ಹಣಕಾಸಿನ ಸಮಸ್ಯೆಗಳನ್ನು ತಪ್ಪಿಸಲು ಖರ್ಚು ಮಾಡುವ ಮೊದಲು ಆಲೋಚಿಸುವುದು ಸೂಕ್ತ. ಹೊಸ ಹೂಡಿಕೆ ಮಾಡುವ ಮುನ್ನ ಸೂಕ್ತವಾಗಿ ಪರಿಶೀಲಿಸಿ. ಹಳೆಯ ಸ್ನೇಹಿತರೊಂದಿಗೆ ಇಂದು ಪುನರ್ಮಿಲನವಾಗಬಹುದು. ಇದು ನಿಮಗೆ ಸಂತೋಷವನ್ನು ತರುತ್ತದೆ. ಅವರೊಂದಿಗೆ ಕಳೆಯುವ ಕ್ಷಣಗಳು ನಿಮ್ಮ ಹಳೆಯ ನೆನಪುಗಳನ್ನು ತಂದುಕೊಡಬಹುದು. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಇಂದು ಹೆಚ್ಚು ಕಾಳಜಿ ವಹಿಸಿ. ಮುಂಬತ್ತಿ ಬೆಳಕಿನಲ್ಲಿ ಪ್ರಿಯ ವ್ಯಕ್ತಿಯೊಂದಿಗೆ ಭೋಜನ ಇಂದು ನಿಮ್ಮ ಪ್ರೇಮ ಜೀವನವನ್ನು ಮತ್ತಷ್ಟು ಮೆರುಗುಗೊಳಿಸಬಹುದು. ಸಂಗಾತಿಯೊಂದಿಗೆ ಸಂಭಾಷಣೆ ನಡೆಸಿ, ಅವರ ಭಾವನೆಗಳಿಗೆ ಪ್ರಾಮುಖ್ಯತೆ ನೀಡಿ. ನೀವು ಒಬ್ಬರೇ ಇದ್ದರೆ ಇಂದು ಹೊಸ ಪರಿಚಯದ ಮೂಲಕ ಪ್ರಣಯದ ಪ್ರಾರಂಭವಾಗುವ ಸಾಧ್ಯತೆ ಇದೆ. ನಿಮ್ಮ ಗುರಿಯತ್ತ ಶಾಂತವಾಗಿ ಧೈರ್ಯದಿಂದ ಕೆಲಸ ಮಾಡಿ. ನಿಮ್ಮ ಯೋಜನೆಗಳನ್ನು ಯಾರಿಗೂ ಬಯಲಾಗದಂತೆ ಇಟ್ಟುಕೊಳ್ಳುವುದು ಸೂಕ್ತ. ಏಕೆಂದರೆ ಕೆಲವರು ನಿಮ್ಮ ಯಶಸ್ಸಿಗೆ ಅಡ್ಡಿಪಡಿಸಲು ಪ್ರಯತ್ನಿಸಬಹುದು. ಕಾರ್ಯಕ್ಷೇತ್ರದಲ್ಲಿ ಇಂದು ಗಮನಹರಿಸಿ, ಸಮರ್ಥವಾಗಿ ಕೆಲಸ ಮಾಡಿ. ಸ್ನೇಹಿತರೊಂದಿಗೆ ಇಂದು ಹೆಚ್ಚು ಸಮಯ ಕಳೆಯಲು ನೀವು ಬಯಸಬಹುದು. ಆದರೆ ಇದರಿಂದ ಮುಂದೆ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಯೂ ಇದೆ. ನಿಮ್ಮ ದೈನಂದಿನ ಜವಾಬ್ದಾರಿಗಳನ್ನು ಮರೆತು ಸಂಪೂರ್ಣವಾಗಿ ಸ್ನೇಹದಲ್ಲಿ ಮಗ್ನರಾಗಿರುವುದರಿಂದ ಸಮಸ್ಯೆ ಎದುರಾಗಬಹುದು. ಆದ್ದರಿಂದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಪೋಷಕರು ಇಂದು ನಿಮ್ಮ ಸಂಗಾತಿಗೆ ಆಶೀರ್ವಾದ ನೀಡಬಹುದು. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಒಳ್ಳೆಯ ಸಮಯ ಕಳೆಯಲು ಇಂದು ಅವಕಾಶ ದೊರೆಯಬಹುದು. ಧನುರಾಶಿ. ಆರ್ಥಿಕವಾಗಿ ಲಾಭದಾಯಕ ದಿನವಾಗಿರಬಹುದು. ನಿಮ್ಮ ತೀರ್ಮಾನಗಳ ಮೂಲಕ ವೃತ್ತಿಯಲ್ಲಿ ಯಶಸ್ಸು ಸಾಧಿಸಬಹುದು. ಮಾತಿನಲ್ಲಿ ಸೌಮ್ಯತೆ ಇರಿಸಿಕೊಳ್ಳಿ, ಕಲಹ ತಪ್ಪಿಸಿ. ಇಂದು ನಿಮ್ಮ ತಾಳ್ಮೆ ಮತ್ತು ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಗುತ್ತದೆ. ಯೋಜನೆಗಳನ್ನು ಪೂರ್ಣಗೊಳಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಆದರೆ ಫಲಿತಾಂಶಗಳು ತೃಪ್ತಿಕರವಾಗಿರುತ್ತವೆ. ನಿಮ್ಮ ಆರೋಗ್ಯ ಇಂದು ಪರಿಪೂರ್ಣವಾಗಿರುತ್ತದೆ. ದೈಹಿಕ ಮತ್ತು ಮಾನಸಿಕ ಕ್ಷೇಮಕ್ಕಾಗಿ ಯೋಗ ಅಥವಾ ಸ್ವಲ್ಪ ವ್ಯಾಯಾಮ ಮಾಡುವುದರಿಂದ ಹೆಚ್ಚಿನ ಲಾಭವಿದೆ. ಆರೋಗ್ಯವನ್ನು ಕಾಪಾಡಲು ಇಂದು ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರಿಸಲು ಗಮನಹರಿಸಿ. ಆರ್ಥಿಕವಾಗಿ ಇಂದು ನೀವು ಬಲವಾಗಿ ಕಾಣಲಿದ್ದೀರಿ. ಗ್ರಹಗಳ ಅನುಕೂಲಕರ ದೃಷ್ಟಿಯಿಂದ ನಿಮಗೆ ಇಂದು ಹಣವನ್ನು ಸಂಪಾದಿಸಲು ಅನೇಕ ಹೊಸ ಅವಕಾಶಗಳು ಸಿಗಬಹುದು. ಹೂಡಿಕೆ ಮಾಡಲು ಇಂದು ಒಳ್ಳೆಯ ದಿನವಾಗಿದೆ. ಆದರೆ ಸೂಕ್ತ ಅಧ್ಯಯನದ ನಂತರವೇ ನಿರ್ಧಾರ ಕೈಗೊಳ್ಳಿ. ಸ್ನೇಹಿತರು ಇಂದು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಹೆಚ್ಚು ಹಸ್ತಕ್ಷೇಪ ಮಾಡಬಹುದು. ಇದು ಕೆಲವೊಮ್ಮೆ ಅಸಹಜವಾಗಿ ಅನಿಸಬಹುದು. ಆದ್ದರಿಂದ ಸಮತೋಲನ ಕಾಪಾಡಿಕೊಳ್ಳಿ. ಕುಟುಂಬ ಸದಸ್ಯರೊಂದಿಗೆ ಮಾತುಕತೆ ನಡೆಸಿ, ಅವರ ಅಭಿಪ್ರಾಯಗಳನ್ನು ಗೌರವಿಸಿ. ನಿಮ್ಮ ಪ್ರೇಮ ಜೀವನ ಇಂದು ಸುಂದರವಾಗಿ ಅರಳಲಿದೆ. ಕೆಲವು ಧನುರಾಶಿ ಅವರಿಗೆ ಮದುವೆಯಾಗುವ ಅವಕಾಶಗಳು ಬರಬಹುದು. ಇನ್ನು ಕೆಲವರಿಗೆ ಹೊಸ ಪ್ರಣಯದ ಪ್ರಾರಂಭವಾಗಬಹುದು.
ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಇಟ್ಟುಕೊಳ್ಳಿ. ನಿಮ್ಮ ಕೆಲಸ ಮತ್ತು ಆದ್ಯತೆಗಳ ಮೇಲೆ ಇಂದು ಹೆಚ್ಚಿನ ಗಮನ ಹರಿಸುವುದು ಅಗತ್ಯ. ಹೊಸ ಹೊಣೆಗಾರಿಕೆಗಳನ್ನು ತೆಗೆದುಕೊಳ್ಳುವ ಮುನ್ನ ಯೋಚಿಸಿ. ನಿಮ್ಮ ಸಮರ್ಥತೆ ಹಾಗೂ ಹೊಸ ಕಲಿಕೆಗಳ ಮೂಲಕ ಇಂದು ಕಾರ್ಯಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ನಿಮ್ಮ ಜನಪ್ರಿಯತೆ ಇಂದು ಮತ್ತಷ್ಟು ಹೆಚ್ಚಳವಾಗಬಹುದು. ನಿಮ್ಮ ಖ್ಯಾತಿ ಹೆಚ್ಚಿಸಲು ಇಂದು ನಿಮಗೆ ಯತ್ನಿಸುವ ಅವಕಾಶ ಸಿಗಬಹುದು. ಆದರೆ ನಿಮ್ಮ ಸೌಜನ್ಯವನ್ನು ದುರ್ಬಳಕೆ ಮಾಡಿಕೊಳ್ಳುವವರ ಬಗ್ಗೆ ಇಂದು ಎಚ್ಚರಿಕೆಯಿಂದ ಇರಿ. ನಿಮ್ಮ ಸಂಗಾತಿ ಇಂದು ನಿಮ್ಮ ಮದುವೆಯ ಪ್ರಾರಂಭದ ಕಾಲದ ಪ್ರೀತಿ ಮತ್ತು ಪ್ರಣಯದ ನೆನಪುಗಳನ್ನು ಮರಳಿ ತರುವಂತೆ ಮಾಡಬಹುದು. ಇದು ನಿಮ್ಮ ಬಾಂಧವ್ಯವನ್ನು ಮತ್ತಷ್ಟು ಉಜ್ವಲಗೊಳಿಸಬಹುದು. ಸಂಗಾತಿಯೊಂದಿಗೆ ಹೆಚ್ಚಿನ ಸಮಯ ಕಳೆಯಲು ಇಂದು ಪ್ರಯತ್ನಿಸಿ. ಮಕರ ರಾಶಿ. ಹಣಕಾಸಿನ ವಿಷಯಗಳಲ್ಲಿ ತಾಳ್ಮೆಯಿಂದ ಇರಿ. ಆತುರದಲ್ಲಿ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಹಿಂದಿನ ಅನುಭವಗಳಿಂದ ಕಲಿಯಿರಿ ಮತ್ತು ನಿಮ್ಮ ಭವಿಷ್ಯದ ಕಾರ್ಯತಂತ್ರವನ್ನು ಯೋಜಿಸಿ. ಹಳೆಯ ಶ್ರಮದಿಂದ ಲಾಭ ಪಡೆಯುವ ಲಕ್ಷಣಗಳು ಕಂಡುಬರುತ್ತವೆ. ನಿರ್ಧಾರಗಳನ್ನು ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳಿ. ಬಹಳ ಸಮಯದಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ ಜನರು ಈಗ ಯಶಸ್ಸಿನತ್ತ ಸಾಗುತ್ತಾರೆ. ಅನಿರೀಕ್ಷಿತ ಪ್ರಯಾಣದಿಂದ ಇಂದು ನೀವು ಸ್ವಲ್ಪ ಸುಸ್ತಾಗಬಹುದು. ಶಾರೀರಿಕ ಶ್ರಮ ಹೆಚ್ಚಾದರೆ ಆರಾಮದಾಯಕ ಸ್ನಾನ ಅಥವಾ ತೈಲ ಮಸಾಜ ಮಾಡಿಕೊಳ್ಳಿ. ಆರೋಗ್ಯಕ್ಕೆ ಹೆಚ್ಚು ಗಮನ ಕೊಡುವುದು ಅವಶ್ಯಕವಾಗಿದೆ. ಹಣಕಾಸು ಇಂದು ಸಾಧಾರಣವಾಗಿ ಇರಬಹುದು. ಹೂಡಿಕೆ ಮಾಡಲು ಇಂದು ನೀವು ಯೋಜಿಸುತ್ತಿದ್ದರೆ ಸುಭದ್ರ ಆರ್ಥಿಕ ಯೋಜನೆಗಳ ಬಗ್ಗೆ ಪರಿಶೀಲಿಸಿ. ಹೊಸ ಹಣಕಾಸು ಸಂಬಂಧಿಸಿದ ಅವಕಾಶಗಳು ಇಂದು ಲಭಿಸಬಹುದು. ಇಂದು ನೀವು ಅನಿರೀಕ್ಷಿತವಾಗಿ ಒಂದು ಉತ್ತಮ ಸುದ್ದಿಯನ್ನು ಪಡೆಯಬಹುದು. ಇದು ನಿಮ್ಮ ಇಡೀ ಕುಟುಂಬವನ್ನು ಸಂತೋಷದಿಂದ ತುಂಬಿಸುತ್ತದೆ. ಕುಟುಂಬ ಸದಸ್ಯರಿಗೆ ಇಂದು ಹೆಚ್ಚು ಸಮಯ ನೀಡಲು ಪ್ರಯತ್ನಿಸಿ. ಸಂಗಾತಿಯೊಂದಿಗೆ ಇಂದು ಹೊಸ ರೀತಿಯ ಸಂತೋಷದ ಕ್ಷಣಗಳನ್ನು ಅನುಭವಿಸಬಹುದು. ಅವರೊಂದಿಗೆ ತಾಳ್ಮೆಯಿಂದ ಮಾತನಾಡಿ. ನೀವು ಇಂದು ಒಂದು ಕಠಿಣ ಕೆಲಸವನ್ನು ಪೂರ್ಣಗೊಳಿಸಲು ಸಾಧ್ಯವಾಗಬಹುದು. ಇದರಿಂದ ನಿಮ್ಮ ಸಹ ಉದ್ಯೋಗಿಗಳು ಮತ್ತು ಸ್ನೇಹಿತರು ನಿಮ್ಮನ್ನು ಶ್ಲಾಘಿಸಬಹುದು. ಪ್ರಸ್ತುತ ಕೆಲಸದಲ್ಲಿ ಇಂದು ಹೆಚ್ಚು ನಂಬಿಕೆ ಮತ್ತು ದೃಢತೆ ತೋರುವುದು ಉತ್ತಮ. ನೀವು ಇಂದು ನಿಮ್ಮ ಬಿಡುವಿನ ಸಮಯದಲ್ಲಿ ಕೆಲವು ಹಳೆಯ ಯೋಜನೆಗಳನ್ನು ಪುನರ್ ಪರಿಶೀಲನೆ ಮಾಡಬಹುದು. ಆದರೆ ಕೇವಲ ಯೋಜನೆಯಲ್ಲೇ ನಿಲ್ಲದೆ ಅದನ್ನು ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಿ. ನಿಮ್ಮ ಸಂಗಾತಿಯು ಇಂದು ವಿಶೇಷ ಪ್ರೀತಿಯ ಸಂಕೇತಗಳು ನಿಮ್ಮ ದಾಂಪತ್ಯ ಜೀವನವನ್ನು ಇನ್ನಷ್ಟು ಹಸನ್ಮಯವಾಗಿಸುತ್ತವೆ. ಸ್ವಲ್ಪ ಪ್ರಯತ್ನ ಮಾಡಿದರೆ ಇಂದು ನಿಮ್ಮ ವೈವಾಹಿಕ ಜೀವನದ ಅತ್ಯುತ್ತಮ ದಿನವಾಗಬಹುದು. ಕುಂಭರಾಶಿ. ಆರ್ಥಿಕವಾಗಿ ಲಾಭದಾಯಕ ದಿನವಾಗಿರಬಹುದು. ಹೊಸ ಯೋಜನೆಗಳಿಗೆ ಶುಭಾರಂಭವಿದೆ. ವೃತ್ತಿಯಲ್ಲಿ ಉನ್ನತಿ ಹಾಗೂ ಹಿರಿಯರ ಮೆಚ್ಚುಗೆ ಪಡೆಯಬಹುದು. ವ್ಯವಹಾರದಲ್ಲಿ ಕ್ರಮೇಣ ಬೆಳವಣಿಗೆ ಕಂಡುಬರುತ್ತದೆ. ತಾಳ್ಮೆಯನ್ನು ಕಾಪಾಡಿಕೊಳ್ಳಿ. ಕಾನೂನು ವಿಷಯಗಳಲ್ಲಿ ನೀವು ಗೆಲ್ಲುತ್ತೀರಿ. ಅಡೆತಡೆಗಳು ಕೊನೆಗೊಳ್ಳುತ್ತವೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಸಹೋದರರಿಂದ ಬೆಂಬಲ ಸಿಗಲಿದೆ. ಇಂದು ನೀವು ಶಾಂತಿಯುತ ಮನಸ್ಥಿತಿಯಲ್ಲಿ ಇರುತ್ತೀರಿ. ಆದರೆ ವಿಶ್ರಾಂತಿ ಪಡೆಯಲು ಹೆಚ್ಚು ಒತ್ತಾಯ ಕೊಡಿ. ದೀರ್ಘ ಸಮಯದ ಕೆಲಸ ನಿಮ್ಮ ದೇಹಕ್ಕೆ ಒತ್ತಡ ತರಬಹುದು. ಹಾಗಾಗಿ ಮಧ್ಯಂತರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ.
ಹಣವನ್ನು ಸೂಕ್ತವಾಗಿ ಬಳಸುವುದು ಇಂದು ಮುಖ್ಯವಾಗುತ್ತದೆ. ಖರ್ಚುಗಳ ಮೇಲೆ ನಿಯಂತ್ರಣ ಇಟ್ಟುಕೊಂಡರೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ ಅನಿವಾರ್ಯವಾಗುವುದಿಲ್ಲ. ಹೊಸ ಹೂಡಿಕೆಗಳ ಬಗ್ಗೆ ಇಂದು ಹೆಚ್ಚು ಗಮನವಿರಲಿ. ನಿಮ್ಮ ಹತ್ತಿರದವರು ಇಂದು ಕೆಲವು ಸಮಸ್ಯೆಗಳನ್ನು ಅನುಭವಿಸುತ್ತಾರೆ ಮತ್ತು ಅವರೊಂದಿಗೆ ನೀವು ಹೆಚ್ಚಿನ ಸಮಯ ಕಳೆಯುವುದು ಉತ್ತಮ. ನಿಮ್ಮ ಸಾನ್ನಿಧ್ಯವು ಇಂದು ಅವರ ದಿನ ಮನಸ್ಥಿತಿಗೆ ಶಾಂತಿ ತರಬಹುದು. ನಿಮ್ಮ ಸಂಗಾತಿಯು ಇಂದು ಅನಾವಶ್ಯಕ ಒತ್ತಡಕ್ಕೆ ಒಳಗಾಗಬಹುದು. ಹಾಗಾಗಿ ಅವರಿಗೆ ತಾಳ್ಮೆಯಿಂದ ಬೆಂಬಲ ನೀಡಿ. ಚಿಕ್ಕ ವಿಷಯಗಳ ಬಗ್ಗೆ ಇಂದು ವಾಗ್ವಾದ ನಡೆಯಬಹುದು. ಆದ್ದರಿಂದ ನೀವು ಎಚ್ಚರಿಕೆಯಿಂದ ನಡೆಯುವುದು ಉತ್ತಮ. ಹೊಸ ತಂತ್ರಜ್ಞಾನಗಳನ್ನು ಕಲಿಯಲು ಇಂದು ಉತ್ತಮ ದಿನವಾಗಿದೆ. ಬದಲಾವಣೆಗಳಿಗೆ ಹೊಂದಿಕೊಳ್ಳುವ ನಿಮ್ಮ ಸಾಮರ್ಥ್ಯವು ನಿಮ್ಮ ವೃತ್ತಿ ಜೀವನದಲ್ಲಿ ಒಳ್ಳೆಯ ಅವಕಾಶಗಳನ್ನು ತರುತ್ತದೆ. ಕೆಲಸದ ಸ್ಥಳದಲ್ಲಿ ಇಂದು ತಾಳ್ಮೆ ಮತ್ತು ಜಾಣ್ಮೆ ಅವಶ್ಯಕವಾಗಿದೆ. ಪ್ರಯಾಣದ ಅವಕಾಶಗಳ ಬಗ್ಗೆ ಇಂದು ಆಲೋಚನೆ ಮಾಡುವ ಸಮಯವಿದು. ನೀವು ಅನಿವಾರ್ಯವಾಗಿ ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿಯು ಇಂದು ಒದಗಬಹುದು. ನೀವು ಇಂದು ಯಾವುದಾದರೂ ಅಪ್ರಸ್ತುತ ಕಾರಣದಿಂದಾಗಿ ನಿಮ್ಮ ಸಂಗಾತಿಯೊಂದಿಗೆ ವಾಗ್ವಾದ ನಡೆಸಬಹುದು. ಆದರೆ ತಾಳ್ಮೆ ಮತ್ತು ಒಲವು ತೋರಿದರೆ ನಿಮ್ಮ ದಾಂಪತ್ಯ ಜೀವನವನ್ನು ಸುಖಕರವಾಗಿ ಸಾಗಿಸಬಹುದು. ಮೀನರಾಶಿ. ದಿನವು ಸಕಾರಾತ್ಮಕವಾಗಿ ಮುಂದುವರಿಯಲಿದೆ. ಆರ್ಥಿಕವಾಗಿ ಲಾಭದಾಯಕ ವ್ಯವಹಾರಗಳು ನಡೆಯಬಹುದು. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ವಿವಾಹಿತ ವಿಷಯಗಳಲ್ಲಿ ಜಯ ಸಿಗುತ್ತದೆ. ವ್ಯವಹಾರದಲ್ಲಿ ಪ್ರಾಬಲ್ಯ ಹೆಚ್ಚಾಗುತ್ತದೆ. ನಿಮ್ಮ ಪ್ರಮುಖ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ನೀವು ಹಳೆಯ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಇಂದು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಆತ್ಮವಿಶ್ವಾಸವನ್ನು ಕಾಯ್ದುಕೊಳ್ಳಿ. ಇದು ನಿಮ್ಮ ಚೈತನ್ಯವನ್ನು ಹೆಚ್ಚಿಸುತ್ತದೆ. ನೀವು ಇಂದು ಉಳಿಸಿಕೊಂಡಿರುವ ಹಣ ಉಪಯೋಗಕ್ಕೆ ಬರಬಹುದು. ಆದರೆ ಅದನ್ನು ಖರ್ಚು ಮಾಡಿದ ನಂತರ ವಿಷಾದ ಅನುಭವಿಸಬಹುದು. ಖರ್ಚು ಮಾಡುವ ಮುನ್ನ ಬಜೆಟ್ ಅನ್ನು ಪರಿಶೀಲಿಸಿ. ನಿಮ್ಮ ಮನೆಯಲ್ಲಿ ಇಂದು ಕೆಲವು ಪ್ರಾಯೋಗಿಕ ಸಮಸ್ಯೆಗಳು ಉಂಟಾಗಬಹುದು. ಕುಟುಂಬದವರ ಅಗತ್ಯಗಳನ್ನು ಗೌರವಿಸುವುದು ಇಂದು ಪ್ರಮುಖವಾಗಿದೆ. ಸೌಹಾರ್ದಯುತವಾದ ವಾತಾವರಣವನ್ನು ಕಾಯ್ದುಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಇಂದು ಚರ್ಚೆಗಳಾಗಬಹುದು. ಅವರೊಂದಿಗೆ ಮಾತಿನಲ್ಲಿಯೇ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸಿ. ಸಂಬಂಧವನ್ನು ಬಲಪಡಿಸಲು ಸಹನಶೀಲರಾಗಿರಿ. ಕೆಲಸದ ಜಾಗದಲ್ಲಿ ಇಂದು ಒಳ್ಳೆಯ ಅವಕಾಶಗಳು ಎದುರಾಗಬಹುದು. ನಿಮ್ಮ ಪ್ರತಿಭೆಯನ್ನು ತೋರಿಸುವ ಸೂಕ್ತ ದಿನವಿದು. ನೀವು ಇಂದು ತೆಗೆದುಕೊಳ್ಳುವ ತೀರ್ಮಾನಗಳು ಭವಿಷ್ಯದಲ್ಲಿ ಒಳ್ಳೆಯ ಫಲಿತಾಂಶ ನೀಡುತ್ತವೆ. ನೀವು ಇಂದು ಪ್ರವಾಸ ಮಾಡಲು ಯೋಜಿಸುತ್ತಿದ್ದರೆ ಅದನ್ನು ಚಿಂತನೆಯಿಂದ ನಿರ್ಧರಿಸಿ. ತುರ್ತು ಕಾರಣಕ್ಕಾಗಿ ಇಂದು ಪ್ರಯಾಣದ ಅಗತ್ಯ ಬರುವ ಸಾಧ್ಯತೆ ಇದೆ. ನಿಮ್ಮ ಸಂಬಂಧಿಕರು ಇಂದು ನಿಮ್ಮ ವೈವಾಹಿಕ ಜೀವನದ ಖುಷಿಗೆ ವ್ಯತ್ಯಾಸ ತರಬಹುದು. ಸಂಗಾತಿಯೊಂದಿಗೆ ಇಂದು ಹೆಚ್ಚು ಸಮಯ ಕಳೆಯಿರಿ ಮತ್ತು ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೆ ಅದನ್ನು ಸರಿದೂಗಿಸಿಕೊಳ್ಳಿ. ಗೆಳೆಯರೇ, ಹೀಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.